ಜನರ ಕೂಗು ನ್ಯೂಸ್ಗೆ ಸ್ವಾಗತ ಕೆ ಎಸ್ ಶಿಕ್ಷಣ ಸಂಸ್ಥೆಗಳು ಮಕ್ಕಳಿಗೆ ಪಠ್ಯ ಚಟುವಟಿಕೆಗಳ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಬಹುಮುಖ್ಯವಾಗಿರುತ್ತದೆ ಎಂದು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಸವರಾಜ್ ಸಾವಳಗಿ ಹೇಳಿದರು ಕ್ರೀಡಾಕೂಟ ಅವಶ್ಯಕ ಯಾಕಂದ್ರೆ ವಿದ್ಯಾರ್ಥಿಗಳನ್ನ ಫಸ್ಟ್ ರ್ಯಾಂಕ್ ರಾಜು ಮಾಡೋದು ಅಷ್ಟು ಸೂಕ್ತ ಅಲ್ಲ ಅದ್ರ ಜೊತೆಗೆ ರಾಜು ಆಗದೇ ಇದ್ರು ಅದರ ಜೊತೆಗೆ ನಾವು ಆಟ ಪಾಠ ಪದ್ಯಾಟ ಪ್ರತಿಭಾ ಕಾರಂಜ ಚಿತ್ರಕಲೆ ಅಂತ ಎಲ್ಲ ಸಹಪಟ್ಟ ಚಟುವಟಿಕೆಗಳನ್ನ ಸಹಿತ ಮಾಡಬೇಕಾಗ್ತದೆ ಅದಕ್ಕಾಗಿ ತಾವು ಮಕ್ಕಳಿಗೆ ಏನು ಮಾಡ್ತಾ ಇದ್ದೀರಿ ಏನು ಕಲಿಸ್ತಾ ಇದ್ದೀರಿ ಅಂತಕ್ಕಂಥದ್ದು ಸರ್ವಾಂಗೀಣ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ಗಳಿಸ್ಬೇಕಾಗ್ತದೆ ಜೊತೆಗೆ ಈ ಸಂಸ್ಥೆ ನಮ್ಮ ದಮ್ಮ ಹೇಳಿದ ಹೇಳಿದಾಗೆ ಎಲ್ಲರೂ ಪರ್ಮಿಷನ್ ತೊಂದು ಅಡ್ಮಿಷನ್ ಆದಮೇಲೆ ಡೆವಲಪ್ ಮಾಡ್ತಾರೆ ಬಟ್ ಈ ಸಂಸ್ಥೆನಲ್ಲಿ ಮುಂಚಿತವಾಗಿಯೇ ಎಲ್ಲ ರೀತಿಯಿಂದ ಸುಸಜ್ಜಿತವಾಗಿರ್ತಕ್ಕಂಥ ಒಂದು ಅಭಿವೃದ್ಧಿಯನ್ನು ಒಂದು ಬಿಲ್ಡಿಂಗ್ ಆಗಿರ್ಬೋದು ಮೈದಾನ ಆಗಿರ್ಬೋದು ಕಟ್ಟಿರ್ತಕ್ಕಂಥದ್ದು ನೋಡಿದ್ರೆ ಭಾಳ ಉತ್ತಮವಾಗಿರ್ತಕ್ಕಂಥದ್ದು ಮತ್ತು ಪ್ರಥಮ ವರ್ಷದಲ್ಲೇ ಇಲ್ಲಿ ಇಷ್ಟೊಂದು ವಿದ್ಯಾರ್ಥಿಗಳು ದಾಖಲಾಗಿರ್ತಕ್ಕಂಥದ್ದು ಇವರು ಕೊಡ್ತಕ್ಕಂಥ ಕ್ವಾಲಿಟಿನೇ ಹೆಚ್ಚು ಕಾರಣ ಅನಿಸ್ತದ ಜೊತೆಗೆ ತಮ್ಮ ಸಂಸ್ಥೆ ಇದೇ ಮುಂದುವರಿಬೇಕಾದ್ರೆ ಉತ್ತರೋತ್ತರಾಗಿ ಬೆಳೀಬೇಕಾದ್ರೆ ತಾವು ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದ ಗುಣಮಟ್ಟದ ಶಿಕ್ಷಣ ಕೊಟ್ಟರೆ ನಿಮ್ಮ ಸಂಸ್ಥೆ ತುಂಬಿ ತುಳುಕ್ತದ ಬೇರೆ ಬೇರೆ ಕಡೆಯಿಂದ ನಿಮ್ಮ ಮಕ್ಕಳು ಇಲ್ಲಿ ಕಲಿಕ್ಕೆ ಬರ್ತಾವೆ ಆ ದಿಶಿನಲ್ಲಿ ಸಂಸ್ಥೆಯವರು ಮತ್ತು ಶಿಕ್ಷಕರು ಆ ಡೆಡಿಕೇಶನ್ದಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಕೊಡಬೇಕಾಗ್ತದೆ ಯಾಕಂದರೆ ಸ್ಪೋರ್ಟ್ಸ್ ಜೊತೆಗೆ ಸ್ಪೋರ್ಟ್ಸ್ ಯಾವುದಕ್ಕೆ ಇಂಪಾರ್ಟೆಂಟ್ ಅಂದರೆ ಇವತ್ತು ಯೂನಿಫಾರ್ಮ್ ಸರ್ವಿಸ್ಗೆ ಹೋಗಬೇಕಾದ್ರೆ ಪೊಲೀಸ್ ಆಗಿರ್ಬೋದು ಮಿಲ್ಟ್ರಿ ಆಗಿರ್ಬೋದು ಪಿ ಎಸ್ ಐ ಆಗಿರ್ಬೋದು ಡಿ ತಾಲೂಕಿನ ಹಡಲಗೇರಿ ವ್ಯಾಪ್ತಿಯ ಬಿಎಎಸ್ ಅಂತಾರಾಷ್ಟ್ರೀಯ ಶಾಲೆಯ ಪ್ರಥಮ ವಾರ್ಷಿಕೋತ್ಸವದ ಅಂಗವಾಗಿ ಭಾನುವಾರ ಹಮ್ಮಿಕೊಂಡಿದ್ದ ಮಕ್ಕಳ ಹಾಗೂ ಪಾಲಕರ ಕ್ರೀಡಾಕೂಟವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು ಕ್ರೀಡೆಯಲ್ಲಿ ಭಾಗಿಯಾಗುವ ಪ್ರತಿಯೊಬ್ಬ ವಿದ್ಯಾರ್ಥಿಯೂ ತಮ್ಮ ಮುಂದಿನ ಭವಿಷ್ಯಕ್ಕೆ ಅತಿ ಅವಶ್ಯಕವಾಗಿರುತ್ತದೆ ಎನ್ನುವುದು ತಿಳಿದುಕೊಳ್ಳಬೇಕು ಅಲ್ಲದೆ ಸಂಸ್ಥೆಯವರು

ಶಾಲಾ ಪ್ರಥಮ ಕ್ರೀಡಾ ವಾರ್ಷಿಕೋತ್ಸವದಲ್ಲಿ ಕ್ರೀಡೆಯನ್ನು ಕೇವಲ ಮಕ್ಕಳಿಗೆ ಮಾತ್ರ ಸೀಮಿತಗೊಳಿಸದೆ ಪಾಲಕರಿಗೂ ಕ್ರೀಡೆಗಳಲ್ಲಿ ಭಾಗವಹಿಸುವ ಅವಕಾಶವನ್ನು ಬಿಎಎಸ್ ಶಾಲಾ ಆಡಳಿತ ಮಂಡಳಿಯವರು ಮಾಡಿದ ಆಯೋಜನೆಯಲ್ಲಿ ಕಬಡ್ಡಿ ಜಗ್ಗಾಟ ಬಾಲಿಬಾಲ ಗುಂಡೆಸೆತ ರಂಗೋಲಿ ಸೇರಿದಂತೆ ಇನ್ನಿತರ ವಿಶೇಷ ಕ್ರೀಡೆಗಳಲ್ಲಿ ಎಲ್ಲ ಪಾಲಕರು ಉತ್ಸಾಹದಿಂದ ಭಾಗವಹಿಸಿ ತಮ್ಮ ಬಾಲ್ಯವನ್ನು ನೆನಪಿಸಿಕೊಂಡರು ರೋಪಾ ರೆಪಾಳ ಆರೆ ಸರ ಪಾಯಿಂಟ್ ಟು ಟೀಮ್ ಬಿ ಏ ಮತ್ತೊಂದು ಟೀಮ್ ರೆಡಿ ಆತದ Ha. Ah. <tap> Jaga dia. Mari, mari ni. Next Jai house is moving on, and the next house blue house. And the upcoming the yellow house that is the faith house of our BAS International School Mute Bihal. They are giving their respect to the dignitaries on this sports event. And the last house that is Hope House from the Green Green House. They are showing their respect to the dignitaries. <laughs> que tá.

ಬಿಆರ್ಸಿ ಆರ್ಬಿ ಮಠ್ ಮಾತನಾಡಿ ಶಿಕ್ಷಣ ಎಂದರೆ ಕೇವಲ ಓದು ಬರಹದೊಂದಿಗೆ ರ್ಯಾಂಕ್ ಪಡೆಯುವುದಲ್ಲ ಅನೇಕ ಪ್ರತಿಭೆಗಳು ಶಿಕ್ಷಣದಿಂದ ಹೊರತಾಗಿಯೂ ಎಳೆಮರೆ ಕಾಯಿಯಂತೆ ಇರುತ್ತವೆ ಇಂತಹ ಪ್ರತಿಭೆಗಳಿಗೆ ಉತ್ಸಾಹವನ್ನು ತುಂಬಿ ಅವರಿಗೆ ಬೆಂಬಲವನ್ನ ನೀಡಿ ಹೊರ ಜಗತ್ತಿಗೆ ಗೊತ್ತಾಗುವಂತೆ ಮಾಡುವುದರಲ್ಲಿ ಬಿಎಸ್ ಶಾಲೆ ಇನ್ನಿತರ ಶಾಲೆಗಳಿಗೆ ಮಾದರಿಯಾಗಲಿ ಎಂದು ಹೇಳಿದರು ವಿಜೇತ ಮಕ್ಕಳಿಗೆ ಬಹುಮಾನವನ್ನ ವಿತರಿಸಲಾಯಿತು ನಿರ್ಣಾಯಕರಾಗಿ ವಿಜಯಪುರದಿಂದ ಶ್ರುತಿ ಎಂ ಹಾಗೂ ಕವಿತಾ ಎಸ್ ಎಂಎಂ ಕುರೇಶಿ ಭಾಗವಹಿಸಿದ್ದರು ರನ್ವಿತಾ ಅನ್ನಗೋನಿ ಕ್ರೀಡಾ ಪ್ರತಿಜ್ಞೆ ಬೋಧನೆ ಮಾಡಿದ್ದಳು ಬಿಎಎಸ್ ಶಾಲೆಯ ಅಧ್ಯಕ್ಷ ಮಹಾಂತಗೌಡ ಬಿರಾದಾರ್ ಕಾರ್ಯದರ್ಶಿ ಸುಮಂಗಲ ಬಿರಾದಾರ್ ಮಾರ್ಗದರ್ಶಕ ಶಿವನಗೌಡ ಬಿರಾದಾರ್ ಆಡಳಿತಾಧಿಕಾರಿ ಪ್ರಭುಗೌಡ ಬಿರಾದಾರ್ ಪ್ರಾಚಾರ್ಯ ರಶಿಕಾ ನಾಯ್ಕ ಶಿಕ್ಷಣ ಇಲಾಖೆ ಅಧಿಕಾರಿ ಬಾಲಿಕಾಯಿ ಎನ್ಬಿ ಬಿರಾದಾರ್ ಲತಾ ಮುದ್ದಾಪುರ್ ಇದ್ದರು ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಜನರ ಕೂಗು ಯೂಟ್ಯೂಬ್ ಚಾನಲ್ ಇದು ನಿಮ್ಮದೇ ಧ್ವನಿ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ